First ನಿಮ್ಮನ್ನು ನೋಡಿದ್ದು ಯಾರು ಮೇಡಮ್? ಇವರ ಮನೆಯಲ್ಲಿ ಯಾರು ನೋಡಿದ್ದು, ಯಾರ ಕಡೆಯಿಂದ ಆಫರ್ ಬಂತು?
ಸುಜಾತ ಅಕ್ಕ ಅವರು, ಮಧುವರ ಅಕ್ಕ ಅವರು. ಸುಜಾತ ಅಕ್ಕ ಅವ್ರ ಹಸ್ಬೆಂಡ್ ಬಂದು ತಿಲಕನ್ನ ನನ್ನ ಕಸಿನ್ ಬ್ರದರ್.
ಓಕೆ.
ಸೊ ಹಂಗೆ ನಾನು ಕೆಲಸ ಕೇಳ್ಕೊಂಡು ಹೋಗಿದ್ದೆ ಅವರು ಡೆಕ್ಕನ್ ಹೆರಾಲ್ಡ್ಗೆ.
ಓಕೆ.
ಅದಕ್ಕೆ ಆವಾಗ ಅವರು ಈ ಕೆಲಸ ಬೇಡ, ನಿನ್ಗೆ ಒಳ್ಳೆ ದೊಡ್ಡ ಕೆಲಸ ಕೊಡ್ತೀನಿ ಅಂದ್ಬಿಟ್ಟು.
ಫಸ್ಟು ಯಾವಾಗ ಮಧು ಸರ್ ನಿಮ್ಮನ್ನು ನೋಡಿದ್ದು?
2003 ಈ ಮನೆ ರಿನೋವೇಷನ್ ನಡೀತಾ ಇತ್ತು. ಸೊ 2 years before ಕೆಲಸ ಕೇಳೋಕ್ಕೆ ಹೋದಾಗ ನಿಂಗೆ ಪರ್ಮನೆಂಟ್ ಒಂದು ಕೆಲಸ ಕೊಡ್ತೀನಿ ಇರು ಅಂತ ಹೇಳಿ ಟೈಮ್ ವೇಸ್ಟ್ ಮಾಡಲಿಲ್ಲ. ಡ್ರೈವ್ ಕರ್ಕೊಂಡು ಹೋಗ್ತೀನಿ ಅಂದ್ಬಿಟ್ಟು ಡ್ರೈವ್ ಕರ್ಕೊಂಡು ಹೋಗಿಬಿಟ್ಟೆ. ಡ್ರೈವ್ ಕರ್ಕೊಂಡು MG road ಎಲ್ಲ. ಸೊ ಅದರೊಳಗೆ ಜಸ್ಟ್ we spoke, ಏನು ನನ್ನ ಬಗ್ಗೆ ಏನು ಗೊತ್ತು ಅಂತ. ಈಗ ನೀವೇನು ನಮಗೆ ಹೇಳ್ತಿರಲ್ಲ ಕೆಲಸದ, ಸ್ವಲ್ಪ ನೀವು ಸ್ಟ್ರೇಟ್ ಫಾರ್ವರ್ಡ್ ಅಂತ. ಇನ್ಫ್ಯಾಕ್ಟ್ ಅದನ್ನೇ ಹೇಳಿದರು.
ಮೇಡಮ್, ಆ ಡ್ರೈವಲ್ಲಿ ನಿಮ್ಗೆ ಏನನ್ನಿಸ್ತು?
ಇಲ್ಲ, ಸ್ಟಾರ್ಟಿಂಗ್ ಭಯ ಆಯಿತು ಒಂಥರ, ಮೀನ್ಸ್ ಹೆದರಿಕೆ ಅಲ್ಲ. ಇಲ್ಲಿ ಒಂದು ದಿವಸ ನಾನು ಆಚೆನೂ ಹೋಗ್ತಾ ಇರಲಿಲ್ಲ. ಸೊ ಏಕ್ದಮ್ ಒಂದು ಹುಡುಗನ ಜೊತೆ ಹೋಗಬೇಕು ಅಂದರೆ ಕಷ್ಟ, ಭಯ. ಬಟ್ ಕೇಳ್ತಾ ಇದ್ರಲ್ಲ, ಅದಕ್ಕೆಲ್ಲ ನಾನೇ ಆನ್ಸರ್ ಕೊಟ್ಟೆ. ನಾನು ಏನಿದೆ ಫ್ರ್ಯಾಂಕಾಗಿ ಹೇಳಿದೆ ಅಷ್ಟೇ.
ಓಕೆ. ಸೊ ಮಾತಾಡಿದ್ದಕ್ಕೂ ಮದುವೆ ಫಿಕ್ಸ್ ಎಂಗೇಜ್ಮೆಂಟ್ ಆಗಿದ್ದಕ್ಕೂ ಎಷ್ಟು ಸಮಯ ಆಯಿತು?
ಎಂಗೇಜ್ಮೆಂಟ್ ನವೆಂಬರಲ್ಲಿ ಆಗಿದ್ದು ರೀ.
ನವೆಂಬರ್ 7 ಇದೇ ಮನೆ, ಬೆಳಗ್ಗೆ ಗೃಹ ಪ್ರವೇಶ. ಅದೇ ನಾನು ಹೇಳಿದೆ, ದೊಡ್ಡ ಮನೆಯಲ್ಲಿ ಇರಬೇಕು ನಮ್ಮ ತಂದೆ ತಾಯಿಯವರು. ನಾವು ಬಾಡಿಗೆ ಮನೆಯಲ್ಲಿದ್ವಿ. ಸೊ ಬೆಳಗ್ಗೆ ಎಂಗೇಜ್ಮೆಂಟ್ ಈ ಮನೆ, ನಾನು ಅದು ಹೇಳಿದೆ. ಸೊ ಮುಹೂರ್ತ ನೋಡ್ಬೇಕಾದ್ರೆ ಒಂದು 5-6 ಮುಹೂರ್ತ ತಂದರು. ನಾನು ಹೇಳಿದೆ ಲಾಸ್ಟ್ ಯಾವುದು ಒಂದೇ ಇದು ಅಂದರು. ಹಾಂ, ಅದನ್ನು ಫಿಕ್ಸ್ ಮಾಡಿ ಅಂದೆ. ಅಷ್ಟರೊಳಗೇ ಹಗಲು ರಾತ್ರಿ ಈ ಮನೆ ರಿನೋವೇಷನ್ ಮಾಡಿ, ಇದು ಸೆಕೆಂಡ್ ಹ್ಯಾಂಡ್ ಹೌಸ್ ಇದು. ಸೊ ಎಲ್ಲ ನಮ್ಮ ತಂದೆಯವ್ರಿಗೆ ಹೆಂಗೆ ಬೇಕು ಹಂಗೆ ಮಾಡಿಬಿಟ್ಟು ಅವ್ರಿಗಿಷ್ಟ ಆಗಂಗೆ ಅವ್ರು ಅದೇ ಹೇಳಿದರು, ನೋಡು ಎಲ್ಲ ಅಕ್ಕ ತಂಗಿಯವ್ರದ್ದು ಅಣ್ಣಂದೆಲ್ಲ ನೀನು ಮದುವೆ ಮಾಡಿದೆ ನಿತ್ತು, ನಿನ್ನ ಮದುವೆ ನಾನು ಮಾಡ್ತೀನಿ, ಸೊ ನಿಮ್ಮ ಮನೆ ರೆಡಿ ಮಾಡೋದು. ನನ್ನ ಮನೆ ರೆಡಿ ಮಾಡಿದೆ, ನನ್ನ ಮದುವೆನೇ ನಮ್ಮ ತಂದೆಯವರೇ ನಿತ್ತು ಮಾಡಿದ್ದೀನಿ, ಯಾರೂ ಅಲ್ಲ. ಮದುವೆ ಮುಗಿಸಿ ಈ ಮನೆಗೆ ನಮ್ಮ ತಂದೆಯವರು ಕಂಡೀಷನ್ ಹಾಕಿದರು, ಯಾರು ಊರಿಂದ ಬರ್ತಾರೆ ಅವರೆಲ್ಲರೂ ಕೂಡ ನಿಮ್ಮ ಪಾದದ ಧೂಳಿನ ಸ್ಪರ್ಶ ಆಗಬೇಕಿಲ್ಲಿ, ಅದರಿಂದ ನಮ್ಮನೆ ಪವಿತ್ರ ಆಗಬೇಕು. ಸೊರಬ ತಾಲೂಕಿನ ಜನ ಲೆಟ್ರ್ ಬರೆದು ಹುಷಾರಾಗಿ ಬರಬೇಕು ಒಂದು ಆ ರೀತಿ ಮಾಡಿದರು. ಅದೆಲ್ಲ I think ಅವ್ರು ಬಂದು ಹೋಗಿರೋದು ನಮಗೆಲ್ಲ ಆಶೀರ್ವಾದ. ಲೇಟಾಗಿ ಸಿಕ್ಕಿರ್ಬೋದು ಆಶೀರ್ವಾದ, ಬಟ್ ಸಿಗುತ್ತೆ ಅಂತ ಕಾನ್ಫಿಡೆನ್ಸ್ ಇತ್ತು. ಬಟ್ ಕಷ್ಟಗಳು ನೋಡಿದ್ದೀವಿ ಎಲ್ಲನೂ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.